Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಯಾವುದೇ ಒಂದು ನಿಯಮವನ್ನು ಫಾಲೋ ಮಾಡಬೇಕು ಅಂತ ಏನೂ ಇಲ್ಲ. ತಪ್ಪದೇ ನೀವು ನಂಬಿಕೆಯಿಂದ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇದನ್ನು ರಾತ್ರಿ ಮಲಗುವಾಗ ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆ, ಕನಸು, ಸಮಸ್ಯೆ ಏನೇ ಇರಬಹುದು, ಅದನ್ನು ತಪ್ಪದೇ ರಾತ್ರಿ ಈ ಎರಡು ಚಿಕ್ಕ ವಸ್ತುಗಳನ್ನು ತಗೊಂಡು ಮಾಡಿಕೊಂಡ್ರೆ ಸಾಕು. ನಿದ್ದೆ ಮಾಡುವ ಮೊದಲು ಮಾಡಿಕೊಳ್ಳುವ ಪರಿಹಾರ. ಮನುಷ್ಯ ಅಂದ ಮೇಲೆ ನಾನಾ ಥರದ ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಾ ಇರ್ತೀವಿ. ಆ ಗೊಂದಲದಿಂದ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ, ಯಾರು ಸಹಾಯ ಮಾಡೋದು ಇಲ್ಲ ನಮಗೆ, ನಮ್ಮ ಸಮಸ್ಯೆಗಳು ನಮಗೆ ತುಂಬ ದೊಡ್ಡದಾಗಿದೆ, ಎಲ್ಲ ದಾರಿಗಳು ಕೂಡ ಮುಚ್ಚೋಗಿದೆ ಅಂತ ಹೇಳುವ ಸಂದರ್ಭಗಳಲ್ಲಿ ಈ ರೆಮಿಡಿಗಳು ನಮಗೆ ತುಂಬಾ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಹೌದು, ಇದನ್ನು ನೀವು ಮಾಡ್ಕೊಂಡು ನೋಡಿ, ಆಗ ನಿಮಗೆ ಅದರ ಪ್ರಭಾವ ಯಾವ ಥರ ಇರುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಾಗುತ್ತೆ. ಈ ಪರಿಹಾರ ವಿಶೇಷತೆ ಏನಂದರೆ, ಸುಮಾರು ಜನಕ್ಕೆ ಕೆಲವೊಂದು ಬಾರಿ ಹೆಣ್ಮಕ್ಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೆ ನಾವು ಇನ್ನೇನೋ ಕೆಲಸದ ಒತ್ತಡಗಳಲ್ಲಿ ಹಾಗೆ ಮರ್ತು ಬಿಡ್ತೀವಿ. ಮಂತ್ರಗಳು ಜಪ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಒಂದು ಸಮಯ ಸಂದರ್ಭ ಅನ್ನೋದು ಇರುತ್ತೆ. ಆದರೆ ಈ ರೆಮಿಡಿಗೆ ಆ ಥರ ಇರೋದಿಲ್ಲ. ರಾತ್ರಿ ಮಲಗುವಾಗ ಮಾಡಿಕೊಳ್ಳುವಂಥದ್ದು. ನಮಗೆ ನಾಳೆ ಅನ್ನೋದು ಒಂಥರ ಶಕ್ತಿ ಕೊಡುವಂಥ ಒಂದು ಆಸೆ ಪಡುವಂಥ ಒಂದು ದಿನ. ಯಾಕಂದರೆ ನಮಗೆ ನಾಳೆ ಅನ್ನೋದು ಕನಸು ಕ ಕಟ್ಟದೇ ಇದ್ದರೆ ಈ ದಿನ ಅನ್ನೋದು ಒಂಥರ ಶೂನ್ಯ ಆಗಿಬಿಡುತ್ತೆ. ಮನುಷ್ಯನಿಗೆ ಆಸೆಗಳು ಅನ್ನೋದು ಇಲ್ಲದೇ ಇದ್ದರೆ ನಾವು ಜೀವನ ಒಂದು ಬರಡು ಆಯಿತು ಅನ್ನೋ ಥರ ಇರ್ತೀವಿ. ಆದರೆ ನೋಡಿ, ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅದು ನಂಬಿಕೆಯಿಂದ ಈ ವಸ್ತುಗಳ ಅಷ್ಟು ಶಕ್ತಿಯಿಂದ ಕೂಡಿರುತ್ತೆ. ಯಾಕಂದರೆ ಇದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳು. ಇದಕ್ಕೆ ಯಾವುದೇ ರೀತಿಯಲ್ಲಾಗಲಿ ನಾವು ದುಡ್ಡು ಕೊಟ್ಟು ತಗೊಂಡು ಬರಬೇಕು, ಹೊಸದಾಗಿ ಖರ್ಚು ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಚೆನ್ನಾಗಿ ತಿಳಿಸಿದ್ದಾರೆ. ಈ ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ಮನುಷ್ಯ ಅಂದ ಮೇಲೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿರುವ ವಸ್ತುಗಳು ನಮಗೆ ತುಂಬ ಸಹಾಯ ಮಾಡುತ್ತೆ ಅಂತಂದ್ಬಿಟ್ಟು ಅಡುಗೆ ಮನೆಯಲ್ಲಿರುವಂಥ ಚಕ್ಕೆ ಹಾಗೂ ನೀವು ಇಲಾಚಿಯನ್ನು ತಗೊಳ್ಬೇಕಾಗುತ್ತೆ. ಸಿನಾಮೆನ್ ಅನ್ನೋದು ದುಡ್ಡನ್ನು ಆಕರ್ಷಿಸುವಂಥದ್ದು. ನಮಗೆ ಇಲಾಚಿ ಕೂಡ ಅಷ್ಟೇ ಸ್ನೇಹಿತರೆ. ರಾತ್ರಿ ಮಲಗೋದಕ್ಕೆ ಮೊದಲು ನಾವು ಈ ದಿನ ಎಲ್ಲ ಏನಾಯಿತು, ನಾಳೆ ಏನಾಗಬಹುದು ಅಂತಂದ್ಬಿಟ್ಟು ಸುಮ್ಮನೆ ಜಾಸ್ತಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊತ ಮಲಗಿಬಿಡ್ತೀವಿ. ಅಂದರೆ ಕಷ್ಟಗಳು ಜಾಸ್ತಿ ಆದಾಗ ನಮಗೆ ಪಾಸಿಟಿವ್ ಅನ್ನೋದು ತುಂಬ ಕಡಿಮೆ ಆಗ್ತಾ ಬರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಕುಂದುತ್ತಾ ಬರುತ್ತೆ. ಅದು ನಿಜ. ಏಕೆಂದರೆ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಧೈರ್ಯ ತುಂಬೋದಕ್ಕೆ ಈ ಇದು ಯಾವುದು ಸಹಾಯಕ್ಕೆ ಬರ್ತಾ ಇಲ್ಲ. ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ, ಸಂಬಂಧಗಳಲ್ಲಿ ತುಂಬಾ ಕಷ್ಟ ಇದೆ, ಅಂದರೆ ಬಿರುಕು ಮೂಡ್ತಾ ಇದೆ, ಯಾವುದರಲ್ಲೂ ಕೂಡ ಆಸಕ್ತಿ ಇಲ್ಲ ಅಂತ ಹೇಳುವಂಥವರು ಒಂದು ಚೆನ್ನಾಗಿರುವಂಥ ಚಕ್ಕೆಯನ್ನು ತಗೊಳ್ಳಿ. ಆ ಚಕ್ಕೆಯ ಮೇಲೆ ನೀವು ದುಡ್ಡು ಅಥವಾ ನಿಮ್ಗೆ ಏನೇ ಸಮಸ್ಯೆಗಳಿರಬಹುದು, ಒಂದು ಗ್ರೀನ್ ಪೆನ್ ಏನಾದರೂ ಇದ್ದರೆ ತಗೊಳ್ಳಿ, ಅಥವಾ ಬ್ಲ್ಯಾಕ್ ಒಂದನ್ನು ಬಿಟ್ಟು, ಬ್ಲ್ಯಾಕು ಯಾವುದಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಕಠಿಣವಾದ ಸಮಸ್ಯೆಗಳು ಜಾಸ್ತಿ ಆದಾಗ ಅಥವಾ ಶತ್ರುಗಳು ನಮಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ಅವರಿಂದ ಜಾಸ್ತಿ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ, ಹೆಜ್ಜೆ ಹೆಜ್ಜೆಗೂ ಕೂಡ ಅವರು ನಮಗೆ ಸಮಸ್ಯೆ ಆಗಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಬ್ಲ್ಯಾಕ್ ಪೆನ್ನನ್ನು ತಗೊಳ್ಳಿ. ಇನ್ನು ಎಲ್ಲದಕ್ಕೂ ಕೂಡ ನೀವು ಗ್ರೀನು, ಪಿಂಕು, ರೆಡ್ಡು ಯಾವುದಾದ್ರೂ ತಗೊಳ್ಬಹುದು. ಗ್ರೀನು ಅನ್ನೋದು ದುಡ್ಡನ್ನು ಆಕರ್ಷಿಸುವಂಥದ್ದು, ದುಡ್ಡು ನಮಗೆ ಜನ್ರೇಟ್ ಆಗುವಂಥದ್ದು. ಅಂದರೆ ದುಡ್ಡು ಯಾವುದೋ ಒಂದು ರೂಪದಲ್ಲಿ ನಮಗೆ ಬರುತ್ತೆ. ನಮ್ಮ ಕೈಯಲ್ಲಿರುವಂಥ ರೇಖೆಗಳು ಹಾಗೂ ನಮ್ಮ ನಮಗೆ ದನದ ರೇಖೆಗಳು ಅಂತ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ರೆಮಿಡಿಗಳು ಮಾಡಿಕೊಂಡ್ರೆ ಅದೆಲ್ಲವೂ ಕೂಡ ರಿಲೀಸ್ ಆಗುತ್ತೆ ಸ್ನೇಹಿತರೆ. ಚಕ್ಕೆಯನ್ನು ತಗೊಂಡಿದ್ದೆ, ನಿಮ್ಮ ಕೋರಿಕೆ ಇರಬಹುದು, ಸಮಸ್ಯೆ ಇರಬಹುದು, ಅದನ್ನು ನೀವು ಒಂದೇ ಒಂದು ಮುಖ್ಯವಾಗಿರುವಂಥದ್ದನ್ನು ಬರ್ಕೊಳ್ಬೇಕಾಗುತ್ತೆ. ಗ್ರೀನ್ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಅಥವಾ ನಿಮಗೆ ಶತ್ರುಗಳ ಭಯ ಇದ್ದರೆ ಬ್ಲ್ಯಾಕ್ ಪೆನ್ನಲ್ಲಾದರೂ ಬರ್ಕೊಳ್ಳಿ, ತೊಂದರೆ ಇಲ್ಲ. ಈ ಥರ ಬರ್ಕೊಂಡಿದ್ದೆ ಅದನ್ನು ಹಾಗೂ ಇಲಾಚಿಯನ್ನು ನೀವು ಮೂರು ತಗೊಳ್ಬೇಕಾಗುತ್ತೆ. ಇಲಾಚಿ ಬಂದು ಮೂರು ತಗೊಳ್ಳಿ, ಚಕ್ಕೆ ಬಂದು ಒಂದನ್ನೇ ತಗೊಳ್ಳಿ. ಈ ಥರ ಬರ್ದಿರ್ತೀರಲ್ವ ಚಕ್ಕೆ ಮೇಲೆ, ಇವೆರಡೂ ಕೂಡ ಸ್ನೇಹಿತರೆ ನಮಗೆ ದುಡ್ಡಿನ ಸಮಸ್ಯೆ ಎಷ್ಟಿರುತ್ತೋ ನೋಡಿ ಅದನ್ನೆಲ್ಲವೂ ಕೂಡ ಪೂರ್ತಿಯಾಗಿ ಅದು ತೆಗೆಸ್ಬಿಡುತ್ತೆ. ಅಂದರೆ ಆ ಸಮಸ್ಯೆ ಇಲ್ಲದೆ ಇರುವ ರೀತಿ ನಮಗೆ ಮಾಡುವಂಥ ಬೆಸ್ಟ್ ರೆಮಿಡಿ ಅಂತ ಹೇಳ್ತೀನಿ. ಇದನ್ನು ನೀವು ಮಾಡ್ಕೊಂಡಾದಮೇಲೆ ಏನು ಮಾಡಬೇಕು ಅಂದರೆ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಬಿಟ್ಟು ಇನ್ನೇನು ನೋಡಿ, ರಾತ್ರಿ ನಾವು ಡೈರೆಕ್ಟಾಗಿ ಎಲ್ಲ ಕೆಲಸಗಳು ಮುಗ್ದಿದೆ ಮಲ್ಕೊಳ್ತಾ ಇದ್ದೀವಿ ಅನ್ನುವಾಗ ಮಾತ್ರ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ರಾತ್ರಿ ಮಲಗುವಾಗ ನಿದ್ದೆ ಮಾಡೋದಕ್ಕೂ ಮುಂಚೆ, ನಿದ್ದೆ ಬರುವವರೆಗೂ ಫೋನನ್ನು ನೋಡುವಂಥ ಅಭ್ಯಾಸ ಜಾಸ್ತಿ ಇರುತ್ತೆ. ಆ ಥರ ನೀವು ಈ ರೆಮಿಡಿಯನ್ನು ಮಾಡಿಕೊಂಡಾದಮೇಲೆ ಫೋನೆಲ್ಲ ನೋಡೋದಕ್ಕೆ ಹೋಗಬೇಡಿ, ಬೇರೆ ಆಲೋಚನೆಗಳನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಎಲ್ಲನೂ ಮುಗಿಸ್ಕೊಂಡ್ಮೇಲೆ ಮಾತ್ರ ನೀವು ಇನ್ನೇನು ಡೈರೆಕ್ಟಾಗಿ ತಲೆ ದಿಂಬು ಮೇಲೆ ತಲೆ ಹಾಕಿ ನಾವು ನಿದ್ದೆ ಮಾಡ್ತೀವಿ ಅನ್ನುವಾಗ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಮಗಿರುವ ಸಮಸ್ಯೆಯನ್ನು ದೂರ ಮಾಡು, ಅಥವಾ ನಮ್ಮ ಕೋರಿಕೆ ಯಾವುದೇ ಇರಬಹುದು ಸ್ನೇಹಿತರೆ. ಸು ತುಂಬ ಜನ ಗಂಡ ಹೆಂಡತಿ ದೂರ ಆಗಿರ್ತಾರೆ, ಅಥವಾ ನಾವು ಯಾರನ್ನೇ ಪ್ರೀತಿಸಿದ್ರು ಕೂಡ ಅವರು ಕೂಡ ನಮ್ಮಿಂದ ದೂರ ಆಗಿದ್ದಾರೆ. ಅಂಥ ಸಂದರ್ಭಗಳಲ್ಲಿ ನೀವು ಅದನ್ನು ಕೂಡ ಬರ್ಕೊಳ್ಬಹುದು, ಅಥವಾ ದುಡ್ಡಿಗಾಗಿ ಬರ್ಕೊಳ್ತಾ ಇದ್ದೀವಿ ಅಂದರೂ ಕೂಡ ಬರ್ಕೊಳ್ಬಹುದು. ಈ ಥರ ಹಣಕಾಸಿನ ಸಮಸ್ಯೆ ನಮಗಿರೋದ್ರಿಂದ ಇಷ್ಟು ಲಕ್ಷ ಸಾಲ ಇರಬಹುದು, ಅಥವಾ ಇಷ್ಟು ರೂಪಾಯಿಗಳು ಸಾಲ ಇರಬಹುದು, ಏನೋ ಒಂದು ನಿಮಗೆ ಸಮಸ್ಯೆ ಅನ್ನೋದು ಇರುತ್ತಲ್ವ, ಅದರ ಮೇಲೆ ಬರ್ಕೊಳ್ಳಿ. ಬರ್ಕೊಂಡು ಇದನ್ನು ಇವೆರಡನ್ನು ನೀವು ಇಲಾಚಿ ಹಾಗೂ ಸಿನಾಮಿನ್ ಎರಡನ್ನು ಕೂಡ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಈ ರೀತಿ ನೀವು ಪ್ರತಿನಿತ್ಯ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಮತ್ತೆ ನಾವು ಬದಲಾಯಿಸಬೇಕಾ, ಹೊಸದಾಗಿ ತಗೊಳ್ತಾ ಇರಬೇಕಾ ಅಂತ ಕೂಡ ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಒಂದು ವಾರ ಈ ಥರ ಇಟ್ಕೊಳ್ಬಹುದು. ಇದು ಅಲ್ಲಿವರೆಗೂ ಸಹ ನಮಗೆ ಇದೊಂದು ಕೆಲಸ ಮಾಡುತ್ತೆ. ಅದಾದಮೇಲೆ ನೀವು ಬದಲಾಯಿಸ್ಕೊಳ್ಬಹುದು. ಅಷ್ಟರ ಒಳಗೆ ನಿಮಗೆ ಏನಾದರೂ ಅದರಿಂದ ಒಳ್ಳೆ ರಿಸಲ್ಟ್ ಬರ್ತಾಯಿದೆ ಅಂತಂದರೆ ನೀವು ಕಂಟಿನ್ಯೂ ಮಾಡಬಹುದು. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಹಳ ಬೇಗ. ಇದಕ್ಕೆ ಯಾವುದೂ ನಿಯಮ ಇಲ್ಲ. ಸುಮಾರು ಜನ ನಾವು ನಾನ್ ವೆಜ್ ತಿಂದಿರ್ತೀವಿ, ಮಾಡ್ಕೊಳ್ಬಹುದಾ? ತಪ್ಪದೇ ಮಾಡ್ಕೊಳ್ಬಹುದು. ಹೆಣ್ಮಕ್ಳು ಕೂಡ ಮಾಡ್ಕೊಳ್ಬಹುದು. ನೋಡಿಕೊಂಡು ಮಾಡ್ಕೊಳ್ಳಿ. ಇದನ್ನು ಮತ್ತೆ ನೀವು ಬದಲಾಯಿಸ್ಕೊಳ್ಬೇಕಾದ್ರೆ ಎಲ್ಲಾದರೂ ಹೊಸದಾಗಿ ನೀವು ಮತ್ತೆ ಇದನ್ನು ತಗೊಳ್ಬೇಕು. ಹಾಗೆ ಹಳೆಯದನ್ನು ತುಳಿದೇ ಇರುವ ಜಾಗಗಳಲ್ಲಿ ತೆಗೆದುಕೊಂಡೋಗಿ ಬಿಸಾಕ್ಬಿಟ್ಟು ಮತ್ತೆ ಹೊಸದಾಗಿ ಮಾಡ್ಕೊಳ್ಳಿ. ಈ ಪರಿಹಾರಗಳನ್ನು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.